ಜೂನ್ 2025ರಿಂದ ಪ್ರಾರಂಭವಾದ ಈ ಯೋಜನೆ 16ರಿಂದ 18 ವರ್ಷದ ಹೆಣ್ಣು ಮಕ್ಕಳಿಗೆ ವೃತ್ತಿಪರ ಮತ್ತು ಜೀವನ ಕೌಶಲ್ಯ ತರಬೇತಿಯನ್ನು ನೀಡುತ್ತೆ. ಆರ್ಥಿಕ ಸ್ವಾತಂತ್ರ್ಯ, ಉದ್ಯೋಗಗಳನ್ನು ಸೃಷ್ಟಿಸುವುದು ಇದರ ಉದ್ದೇಶವಾಗಿದೆ. 19 ರಾಜ್ಯಗಳ 27 ಜಿಲ್ಲೆಗಳಲ್ಲಿ ಜಾರಿಯಾಗಿದೆ. ಕನಿಷ್ಠ 10ನೇ ತರಗತಿಯಲ್ಲಿ ಉತ್ತೀರ್ಣರಾದ 16ರಿಂದ 18 ವರ್ಷದ ಹೆಣ್ಣು ಮಕ್ಕಳಿಗೆ ಈ ಯೋಜನೆ ಅರ್ಹವಾಗುತ್ತೆ. ಸೈಬರ್ ಸುರಕ್ಷತೆ, ಡ್ರೋನ್ ಜೋಡಣೆ, ಡಿಜಿಟಲ್ ಮಾರ್ಕೆಟಿಂಗ್, ವೃತ್ತಿಪರ ಕೌಶಲ್ಯಗಳು, ಆರೋಗ್ಯ, ಹಣಕಾಸು ಸಾಕ್ಷರತೆ, ಮಾತನಾಡುವ ಕಲೆ, ಕೆಲಸ ಹೇಗೆ ಮಾಡೋದು, ಸೋಲಾರ್ ಪ್ಲಾಂಟ್ ನಿರ್ಮಾಣ, ಗ್ರಾಫಿಕ್ ವಿನ್ಯಾಸ, ಮೇಕಪ್ ಆರ್ಟಿಸ್ಟ್, CCTV ಸ್ಥಾಪನೆ ಇವುಗಳ ಬಗ್ಗೆ, ಪಾಶ್ ಮತ್ತು ಪೋಕ್ಸೋ ಕೇಸ್ಗಳ ಬಗ್ಗೆ ಹೇಳಿಕೊಡಲಾಗುತ್ತೆ. ಆಸಕ್ತಿ ಇರುವ ಹೆಣ್ಣು ಮಕ್ಕಳು ಈ ಉಚಿತ ಕೋರ್ಸ್ಗೆ ಅರ್ಜಿ ಹಾಕಲು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಗ್ರೂಪ್ಗೆ ಜಾಯಿನ್ ಆಗುವ ಮುಖಾಂತರ, ನವ್ಯ ಯೋಜನೆ ಎಂಬ ಕಾಣುವ ಲಿಂಕ್ ಅನ್ನ ಕ್ಲಿಕ್ ಮಾಡುವ ಮುಖಾಂತರ ಅರ್ಜಿಯನ್ನ ನಿಮ್ಮ ಫೋನಲ್ಲೇ ಹಾಕಬಹುದು. ನೀವು ಆಯ್ಕೆ ಮಾಡಿದ ತರಬೇತಿ ಕೇಂದ್ರಕ್ಕೆ ನೇರವಾಗಿ ಭೇಟಿ ನೀಡಿ ಅಲ್ಲಿರುವ ಸಿಬ್ಬಂದಿಯನ್ನ ಸಂಪರ್ಕಿಸಿ ಕೋರ್ಸ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದು. ಅಲ್ಲೊಂದು ಅರ್ಜಿ ಫಾರಂ ಅನ್ನ, ಅಧಿಕಾರಿಗಳು ಕೊಟ್ಟಂತಹ ಫಾರಂ ಅನ್ನ ಭರ್ತಿ ಮಾಡಿ ಕೊಡಬೇಕು. ಈ ಕೋರ್ಸನ್ನ ಪೂರ್ಣಗೊಳಿಸಿದ ನಂತರ ಸರ್ಕಾರದಿಂದ ಮಾನ್ಯತೆ ಪಡೆದ ಪ್ರಮಾಣ ಪತ್ರ ಸಿಗುತ್ತದೆ. ಇದು ಉದ್ಯೋಗ ಅಥವಾ ಸ್ವಯಂ ಉದ್ಯೋಗದ ಅವಕಾಶಕ್ಕೆ ಸಹಾಯಕವಾಗುತ್ತದೆ. ಆಧಾರ್ card, SLC marks card, passport photo, passbook ಇವು ಅಗತ್ಯ ದಾಖಲೆಗಳು. ಇದರ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗುವ ಮುಖಾಂತರ ಅಲ್ಲಿ ನವ್ಯ ಯೋಜನೆ ಎಂಬ ಹೆಲ್ಪ್ಲೈನ್ ನಂಬರ್ ಲಭ್ಯವಿದೆ.